ಆರು ನಿಮಿಷ ಹತ್ತು ಬಾಲ್ ಐವತ್ತು ರನ್. ಅಬ್ಬಾ, ಅದೆಂಥ ಬ್ಯಾಟಿಂಗ್! ಶರವೇಗದ ಬೌಲರ್ಗಳು ಕೂಡ ತಂಡ ಹೊಡೆದು ಬಿಟ್ಟಿದ್ರು. ಜಸ್ಟ್ ನಲವತ್ತೊಂದು ಬಾಲ್ಗಳಲ್ಲಿ ಸೆಂಚುರಿ ಹೊಡೆದಿದ್ದ ಆರ್ಸಿಬಿಯ ವೀರ will Jacks ಬರೆದ ದಾಖಲೆಗಳೆಷ್ಟು! ಫೋರು ಸಿಕ್ಸ್ಗಳ ಮೂಲಕವೇ ಗುಜರಾತ್ ತಂಡವನ್ನ ಬೆಂಡೆತ್ತಿದ್ದ ಜಾಕ್ಸ್ ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದ್ದಾರೆ. ಮ್ಯಾಚ್ ಮುಗಿದು ಎರಡು ದಿನ ಕಳೆದ್ರೂ ಕ್ರೇಜ್ ಮಾತ್ರ ಕಮ್ಮಿಯಾಗಿಲ್ಲ. ಮೋದಿ ಸ್ಟೇಡಿಯಂನಲ್ಲಿ ಶತಕ ಸಿಡಿಸಿ ಸೂಪರ್ ಸ್ಟಾರ್ ಆಗಿ ಮೆರೆದಿದ್ದು ವಿಲ್ ಜಾಕ್ಸೇ ಆದ್ರೂ ಕೂಡ ಆರ್ಸಿಬಿಯ ಅಪ್ಪಟ ಅಭಿಮಾನಿಗಳಿಗೆ ನೆನಪಾಗ್ತಿರೋದು ಮಾತ್ರ ಎಬಿ ಡಿವಿಲಿಯರ್ಸ್. ಇಂದಿಗೂ ಕೂಡ ಆರ್ಸಿಬಿ ಪಂದ್ಯ ಸೋತಾಗ್ಲೆಲ್ಲ ನೀನು ಬೆಂಗಳೂರು ಟೀಮ್ನಲ್ಲಿ ಇರಬೇಕಿತ್ತು ಗುರು ಅಂತ ಕೈ ಕೈಯನ್ನ ಹಿಸುಕಿಕೊಳ್ತಾರೆ ಫ್ಯಾನ್ಸ್. ಐಪಿಎಲ್ ಸೀಸನ್ ಸೆವೆಂಟೀನ್ನಲ್ಲಿ ಆರ್ಸಿಬಿ ಆಟಗಾರರ ಕಳಪೆ ಆಟ ನೋಡಿ ಫ್ಯಾನ್ಸ್ ಬೇಸತ್ತು ಹೋಗಿದ್ರು. ಭಾನುವಾರ ಗುಜರಾತ್ ಟೈಟನ್ಸ್ ತಂಡ ಇನ್ನೂರರ ಸವಾಲಿನ ಮೊತ್ತ ಕಲೆ ಹಾಕಿದಾಗ್ಲೂ ಆರ್ಸಿಬಿ ಬ್ಯಾಟರ್ಸ್ ಇದನ್ನ ಚೇಸ್ ಮಾಡ್ತಾರೆ ಅನ್ನೋ ನಂಬಿಕೆ ಫ್ಯಾನ್ಸ್ಗೆ ಇರಲಿಲ್ಲ. ಡುಪ್ಲೆಸಿ ವಿಕೆಟ್ ಹೋದಾಗಂತೂ ಆ ನಂಬಿಕೆ ಇನ್ನಷ್ಟು ಕುಸಿದು ಹೋಗಿತ್ತು. ಆದ್ರೆ ಬಳಿಕ ಕ್ರೀಸ್ಗೆ ಬಂದ will Jacks ತನ್ನ ಅತ್ಯದ್ಭುತ ಇನ್ನಿಂಗ್ಸ್ ಅಭಿಮಾನಿಗಳ ಲೆಕ್ಕಾಚಾರವನ್ನ ಉಲ್ಟಾಪಲ್ಟಾ ಮಾಡಿದ್ರು. ಜಾಕ್ಸ್ ಜಬರ್ದಸ್ತ್ ಆಟ ಕಂಡು ಫ್ಯಾನ್ಸ್ ದಂಗಾಗಿದ್ರು. ಮೂವತ್ತೊಂದು ಎಸೆತಕ್ಕೆ ಹಾಫ್ ಸೆಂಚುರಿ ಪೂರೈಸಿದ will Jacks ನಂತರದ ಹತ್ತು ಎಸೆತಗಳಲ್ಲಿ ಇಡೀ ಗೇಮ್ ಅನ್ನ ಚೇಂಜ್ ಮಾಡಿದ್ರು. ಸಂಜೆ ಆರು ನಲವತ್ತೊಂದಕ್ಕೆ ಐವತ್ತು ರನ್ ಬಾರಿಸಿದ್ದ ಜಾಕ್ಸ್ ಆರು ನಲವತ್ತೇಳರ ಹೊತ್ತಿಗೆ ಅಂದ್ರೆ ಮುಂದಿನ ಹತ್ತು ಬಾಲ್ಗಳಲ್ಲಿ ಸೆಂಚುರಿಯನ್ನ ಕಂಪ್ಲೀಟ್ ಮಾಡಿದ್ರು. ಜಸ್ಟ್ ಆರೇ ನಿಮಿಷಗಳಲ್ಲಿ ಗೇಮ್ ಚೇಂಜ್ ಮಾಡಿದ ಜಾಕ್ಸ್ ಇಡೀ ವಿಶ್ವವನ್ನೇ ವಿಸ್ಮಯಗೊಳಿಸಿದ್ರು. ಆ ಮ್ಯಾಜಿಕ್ ಕಂಡ ಫ್ಯಾನ್ಸ್ಗೆ ನೆನಪಾಗಿದ್ದು A B de Villiers. A B de Villiers Abraham Benjamin de Villiers ದಕ್ಷಿಣ ಆಫ್ರಿಕಾದ ದಿಗ್ಗಜ ಬ್ಯಾಟ್ಸ್ಮನ್, ಆರ್ಸಿಬಿಯ ಆಪದ್ ಬಾಂಧವ. ಎದುರಾಳಿ ಯಾರೇ ಇರಲಿ, ಎಷ್ಟೇ ದೊಡ್ಡ ಟಾರ್ಗೆಟ್ ಇರಲಿ, ಎಬಿಡಿ ಕ್ರೀಸ್ನಲ್ಲಿದ್ದಷ್ಟು ಹೊತ್ತು ಆರ್ಸಿಬಿ ಫ್ಯಾನ್ಸ್ ಗೆದ್ದೇ ಗೆಲ್ಲುವ ವಿಶ್ವಾಸದಲ್ಲಿ ಇರ್ತಾ ಇದ್ರು. ಮಿಸ್ಟರ್ ತ್ರೀ ಸಿಕ್ಸ್ಟಿ ಕ್ರೀಸ್ನಲ್ಲಿದ್ದಷ್ಟು ಹೊತ್ತು ಭಯ ಅನ್ನೋದು ಎದುರಾಳಿ ಪಾಳೆಯದಲ್ಲಿ ಇರ್ತಾ ಇತ್ತು. ಡಿವಿಲಿಯರ್ಸ್ಗಿದ್ದ ತಾಕತ್ತೆ ಅಂತದ್ದು. ಬ್ಯಾಟ್ ಎಂಬ ಗದೆ ಹಿಡಿದು ಎಬಿಡಿ ಗರ್ಜಿಸಲು ಶುರುವಿಟ್ಟುಕೊಂಡ್ರೆ ಗೆಲುವಿನ ಗಡಿ ದಾಟುವರೆಗೂ ಕೂಡ ಬಿಡ್ತಾ ಇರಲಿಲ್ಲ. ಆದ್ರೆ ಆರ್ಸಿಬಿಗೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ ನಂತರದಲ್ಲಿ ಅಂತ ಒಬ್ಬ ಛಲದಂಕ ಮಲ್ಲನ ಕೊರತೆ ಆರ್ಸಿಬಿಗೆ ಕಾಡ್ತಾನೆ ಇತ್ತು. ಇದೀಗ ಗುಜರಾತ್ ವಿರುದ್ಧ ಕೆಚ್ಚೆದೆಯ ಹೋರಾಟ ನಡೆಸಿದ will Jacks ಎಬಿಡಿಯನ್ನ ನೆನಪಿಸಿದ್ದಾರೆ. ಅಭಿಮಾನಿಗಳು ಥೇಟ್ ಎಬಿಡಿ ಆಟವನ್ನೇ ನೋಡಿದಂತಾಯಿತು ಅಂತಿದ್ದಾರೆ. ಆರ್ಸಿಬಿ ಫ್ರಾಂಚೈಸಿ ಕೂಡ ಎಬಿಡಿಯ ಸಕ್ಸೆಸರ್ ಎಂದು ಹೇಳಿದೆ. ಸ್ನೇಹಿತರೆ, ಎಬಿ ಡಿವಿಲಿಯರ್ಸ್ ಅಂದ್ರೆ ವಿಶ್ವ ಕ್ರಿಕೆಟ್ನಲ್ಲಿ ಪರಿಚಯವೇ ಬೇಡವಾದ ಹೆಸರು. ಎಬಿ ಡಿವಿಲಿಯರ್ಸ್ ತಮ್ಮ ತ್ರೀ ಸಿಕ್ಸ್ಟಿ ಡಿಗ್ರಿ ಆಟದೊಂದಿಗೆ ಕ್ರಿಕೆಟ್ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯುವಂತೆ ಮಾಡ್ತಿದ್ರು. ಮೈದಾನದ ಮೂಲೆ ಮೂಲೆಗೂ ಚೆಂಡನ್ನ ಬಾರಿಸ್ತಾ ಇದ್ದ ಡಿವಿಲಿಯರ್ಸ್ ಪ್ರೇಕ್ಷಕರ ಮನದಲ್ಲಿ ಶಾಶ್ವತವಾಗಿ ಸ್ಥಾನ ಪಡೆದುಕೊಂಡಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಮೂಲಕ ಭಾರತ, ಅದರಲ್ಲೂ ಕರ್ನಾಟಕದಲ್ಲಿ ಕೋಟ್ಯಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ವಿರಾಟ್ ಕೊಹ್ಲಿ ಮತ್ತು ಕ್ರಿಸ್ ಗೇಲ್ ಅವರೊಂದಿಗೆ ಹಲವು ವರ್ಷಗಳ ಕಾಲ ಆರ್ಸಿಬಿ ಪರ ಆಟವನ್ನು ಆಡಿ ದಾಖಲೆಗಳನ್ನು ಬರೆದಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ದ ಡಿವಿಲಿಯರ್ಸ್ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿವೃತ್ತಿ ಘೋಷಣೆ ಮಾಡಿ ಕ್ರಿಕೆಟ್ ಅಭಿಮಾನಿಗಳಿಗೆ ಶಾಕ್ ನೀಡಿದ್ರು.
ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಿತಿಯಲ್ಲಿದ್ದ ವೇಳೆಯೇ ವಿದಾಯ ಹೇಳುವ ಮೂಲಕ ಎಬಿಡಿ ನಿರ್ಧಾರ ಕ್ರಿಕೆಟ್ ಜಗತ್ತಿಗೆ ಅತಿದೊಡ್ಡ ಶಾಕನ್ನೇ ನೀಡಿತ್ತು. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ ಎರಡು ವರ್ಷಗಳ ನಂತರ ಎಬಿಡಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಹಾಗೂ ಟಿ ಟ್ವೆಂಟಿ ಲೀಗ್ಗಳಿಗೂ ಕೂಡ ವಿದಾಯವನ್ನ ಹೇಳಿದ್ರು. ವೃತ್ತಿ ಜೀವನದಲ್ಲಿ ಉತ್ತಮ ಫಾರ್ಮ್ನಲ್ಲಿರುವಾಗಲೇ ನಿವೃತ್ತಿ ಘೋಷಣೆ ಮಾಡಿದ್ದು ಟೀಕೆಗೂ ಕೂಡ ಕಾರಣವಾಗಿತ್ತು. ಆದರೆ ಎಬಿಡಿಗೆ ಇರೋ ಬಹುದೊಡ್ಡ ಬೇಸರ ಅಂದ್ರೆ ಸೌತ್ ಆಫ್ರಿಕಾ ಪರ ಅಷ್ಟೆಲ್ಲ ಅಬ್ಬರಿಸಿದ್ರು ಒಂದೇ ಒಂದು ವಿಶ್ವಕಪ್ ಟೂರ್ನಿಯನ್ನ ಗೆಲ್ಲದೆ ವೃತ್ತಿ ಜೀವನವನ್ನ ಕೊನೆಗಳಿಸಿದ್ದು. ಹಾಗೆ ಐಪಿಎಲ್ ಲೀಗ್ನಲ್ಲೂ ಕೂಡ ಎಬಿಡಿ ಟ್ರೋಫಿ ಗೆದ್ದಿಲ್ಲ ಎಂಬುದೇ ಬೇಸರದ ವಿಚಾರ. ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಎಬಿ ಡಿವಿಲಿಯರ್ಸ್ ಹಲವು ಮನಮೋಹಕ ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ನಾಲ್ಕು ಶತಕಗಳನ್ನು ಕೂಡ ಸಿಡಿಸಿರುವ ಎಬಿಡಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಐಪಿಎಲ್ನಲ್ಲಿ ನೂರ ಎಂಬತ್ನಾಲ್ಕು ಪಂದ್ಯಗಳನ್ನು ಆಡಿದ್ದು ಐದು ಸಾವಿರದ ನೂರ ಅರವತ್ತೆರಡು ರನ್ಗಳನ್ನು ಸಿಡಿಸಿದ್ದಾರೆ. ಇದರಲ್ಲಿ ನೂರ ಐವತ್ತೊಂದಕ್ಕಿಂತ ಹೆಚ್ಚು ಸ್ಟ್ರೈಕ್ ರೇಟ್ನಲ್ಲಿ ಹಾಗೂ ನಲವತ್ತಕ್ಕಿಂತ ಅಧಿಕ ಸರಾಸರಿಯಲ್ಲಿ ಐದು ಸಾವಿರ ರನ್ಗಳನ್ನು ಕಲೆ ಹಾಕಿದ್ರು. ಅಲ್ಲದೆ ಡಿವಿಲಿಯರ್ಸ್ ಸಾವಿರದ ನಾನೂರ ಎಂಬತ್ತು ದಿನಗಳ ಕಾಲ ಐಸಿಸಿಯ ಏಕದಿನ ಶ್ರೇಯಾಂಕದಲ್ಲಿ ನಂಬರ್ ಒನ್ ಬ್ಯಾಟ್ಸ್ಮನ್ ಆಗಿದ್ರು. ಅವರ ಈ ಅಂಕಿ ಅಂಶಗಳೇ ಅವರು ಎಂತಹ ಶ್ರೇಷ್ಠ ಆಟಗಾರರಾಗಿದ್ರು ಎಂಬುದನ್ನು ತೋರಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಐಪಿಎಲ್ ಟೂರ್ನಿಯಲ್ಲಿ ಆರ್ಸಿಬಿ ತಂಡ ಪ್ಲೇ ಆಫ್ ಅನ್ನು ತಲುಪಿತ್ತು. ಆ ಟೂರ್ನಿಯಲ್ಲಿ ಆರ್ಸಿಬಿ ಪರ ಎಬಿಡಿ ಭರ್ಜರಿ ಬ್ಯಾಟಿಂಗ್ ನಡೆಸಿ ಗಮನ ಸೆಳೆದಿದ್ರು ಕೂಡ ತಂಡಕ್ಕೆ ಟ್ರೋಫಿ ಗೆದ್ದುಕೊಡಲು ಸಾಧ್ಯವಾಗಿರಲಿಲ್ಲ. ಪರಿಣಾಮ ಐಪಿಎಲ್ ಕೆರಿಯರ್ಗೂ ವಿದಾಯ ಹೇಳಿದ್ರು. ಆರ್ಸಿಬಿ ತಂಡದ ದಿಗ್ಗಜರಾಗಿ ಗುರುತಿಸಿಕೊಂಡಿದ್ದ ಎಬಿಡಿ ಅವರ ಹದಿನೇಳನೇ ಸಂಖ್ಯೆ ಜೆರ್ಸಿ ಬೇರೆ ಯಾರೂ ಬಳಸಬಾರದು ಎಂದು ಆರ್ಸಿಬಿ ಫ್ರಾಂಚೈಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಐಪಿಎಲ್ ವೇಳೆ ನಂಬರ್ ಸೆವೆಂಟೀನ್ ಜೆರ್ಸಿಗೆ ನಿವೃತ್ತಿಯನ್ನು ಘೋಷಿಸಿತ್ತು. ಅಸಲಿಗೆ ಎಬಿಡಿ ದಿಢೀರ್ ನಿವೃತ್ತಿಗೆ ಕಾರಣ ಕಣ್ಣಿನ ಸಮಸ್ಯೆ. ಅವರ ಕಿರಿಯ ಮಗ ಆಕಸ್ಮಿಕವಾಗಿ ಒದ್ದಿದ್ರಿಂದ ಅವರ ಎಡಗಣ್ಣಿಗೆ ಗಾಯವಾಗಿತ್ತು. ಇದರಿಂದ ದೃಷ್ಟಿ ಸಮಸ್ಯೆ ಎದುರಾಗಿ ಬಳಿಕ ಆಪರೇಷನ್ಗೆ ಕೂಡ ಒಳಗಾಗಿದ್ರು. ಈ ವೇಳೆ ವೈದ್ಯರು ಕ್ರೀಡಾಂಗಣದಿಂದ ದೂರ ಇರುವುದು ಉತ್ತಮ ಎಂದು ಸಲಹೆಯನ್ನ ನೀಡಿದ್ರು. ಅಚ್ಚರಿ ಅಂದ್ರೆ ಒಂದು ಕಣ್ಣು ಮಾತ್ರ ಕಾಣಿಸ್ತಾ ಇದ್ರೂ ಕೂಡ ಎಬಿಡಿ ಎರಡು ವರ್ಷಗಳ ಕಾಲ ಟಿ ಟ್ವೆಂಟಿ ಲೀಗ್ಗಳನ್ನ ಆಡಿದ್ರು. ತನ್ನ ವಿಭಿನ್ನ ಶೈಲಿಯ ಬ್ಯಾಟ್ನಿಂದಾಗಿಯೇ ಪ್ರಪಂಚದಾದ್ಯಂತ ತನ್ನದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ ಎಬಿಡಿ. ಒಮ್ಮೆ ಡಿವಿಲಿಯರ್ಸ್ ಕ್ರೀಸ್ ಕಚ್ಚಿ ನಿಂತರಂದ್ರೆ ಎದುರಾಳಿ ತಂಡದ ಬೌಲರ್ ಕತೆ ಅಲ್ಲಿಗೆ ಮುಗಿಯಿತು ಎಂಬುದು ಸತ್ಯವಾದ ಮಾತು. ಆರ್ಸಿಬಿ ತಂಡ ಸಂಕಷ್ಟದಲ್ಲಿದ್ದಾಗಲೆಲ್ಲ ಏಕಾಂಗಿಯಾಗಿ ನಿಂತು ಹೋರಾಡಿ ತಂಡವನ್ನ ಗೆಲುವಿನ ದಡ ಸೇರಿಸುವ ಈ ಸವ್ಯಸಾಚಿ ಆರ್ಸಿಬಿಯ ಪ್ರಮುಖ ಬ್ಯಾಟಿಂಗ್ ಅಸ್ತ್ರವಾಗಿದ್ರು. ಬ್ಯಾಟ್ ಹಿಡಿದು ನಿಂತರೆ ಈಗಲೂ ವಿಶ್ವದ ಶ್ರೇಷ್ಠ ಬೌಲರ್ಗಳ ಎದೆಯಲ್ಲಿ ನಡುಕ ಹುಟ್ಟಿಸುವ ಸಾಮರ್ಥ್ಯ ಎಬಿಡಿಗೆ ಇದೆ. ಆದರೆ ಮತ್ತೆ ಕ್ರಿಕೆಟ್ಗೆ ಮರಳೋದಿಲ್ಲ ಅಂತ ಎಬಿಡಿಯೇ ಸ್ಪಷ್ಟಪಡಿಸಿದ್ದಾರೆ. ಒಟ್ನಲ್ಲಿ ಗುಜರಾತ್ ವಿರುದ್ಧ ಬೊಂಬಾಟ್ ಆಟವಾಡಿದ will Jacks RCB ಅಭಿಮಾನಿಗಳ ದಿಲ್ ಗೆದ್ದಿದ್ದಾರೆ. ಒಂದು ಶತಕದಾಟ ನೋಡಿ ಎಬಿಡಿಯ ಉತ್ತರಾಧಿಕಾರಿ ಎಂಬ ಪಟ್ಟ ಕೊಟ್ಟಿದ್ದು will Jacks ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇಟ್ಟಿದ್ದಾರೆ. ಈ ನಿರೀಕ್ಷೆಯನ್ನ will Jacks ನಿರಾಸೆಗೊಳಿಸದಿರಲಿ, ಮುಂದಿನ ಪಂದ್ಯಗಳಲ್ಲೂ ಉತ್ತಮ ಪ್ರದರ್ಶನ ನೀಡಲಿ ಅನ್ನೋದೇ ಆರ್ಸಿಬಿ ಅಭಿಮಾನಿಗಳ ಆಶಯ.